ಅಥಣಿ ತಾಲೂಕಿನ ಬೇವನೂರು ಗ್ರಾಮದಲ್ಲಿ ಅಮೋಘ ಸಿದ್ದೇಶ್ವರ ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡ ರಾ- ಶಾಸಕ ರಾಜು ಕಾಗೆ ಬೆಂಬಲಿಗ ಮಾಧ್ಯಮದವರಿಗೆ ಧಮಕಿ ಹಾಕಿದ ಘಟನೆ ನಡೆದಿದೆ. ಈ ಒಂದು ಘಟನೆಗೆ ಸಂಬಂಧಿಸಿದಂತೆ ರಾಮದುರ್ಗ ಪಟ್ಟಣದಲ್ಲಿ ಇಂದು ರಾಮದುರ್ಗ ಪಟ್ಟಣದ ಪ್ರೆಸ್ ಕ್ಲಬ್ ಹಾಗೂ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆ ವತಿಯಿಂದ ಕರ್ನಾಟಕ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿ ಸಿ ಎಂ ಸಿದ್ದರಾಮಯ್ಯ ಹಾಗೂ ಗೃಹ ಸಚಿವ ಜಿ ಪರಮೇಶ್ವರ್ ಈ ಎರಡೂ ಸಂಘಟನೆಯಿಂದ ತಾಲೂಕಾ ದಂಡಾಧಿಕಾರಿಗಳ ಮುಖಾಂತರ ಒಂದು ಮನವಿಯನ್ನು ಸಲ್ಲಿಸಿ ಈ ಒಂದು ಘಟನೆಗೆ ಸಂಬಂಧಿಸಿದ ಆರೋಪಿಗೆ ಕೂಡಲೇ ಕಾನೂನು ಕ್ರಮ ಜರುಗಿಸಿ ಪತ್ರಕರ್ತರಿಗೆ ಒಂದು ರಕ್ಷಣಾ ಕಾಯ್ದೆಯನ್ನು ಜಾರಿಗೆ ಮಾಡಲೆಂದು ಪ್ರೆಸ್ ಕ್ಲಬ್ನ ಪ್ರೆಸ್ ಕ್ಲಬ್ನ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಧೂಪದ್ ಹಾಗೂ ಕಾರ್ಯನಿರತ ಪತ್ರಕರ್ತರ ಧ್ವನಿಯ ಅಧ್ಯಕ್ಷರಾದ ಎಂ ಕೆ ಯಾದವಾಡ್ ಅವರು ತಹಶೀಲ್ದಾರರಿಗೆ ಮನವಿಯನ್ನು ಮಾಡಿದರು.
ಅಥಣಿಯಲ್ಲಿ ನಡೆದಂಥ ಒಂದು ಘಟನೆಯನ್ನು ಖಂಡಿಸಲಿಕ್ಕೆ ನಾವೆಲ್ಲ ಪತ್ರಕರ್ತರು ಇಲ್ಲಿ ಸೇರಿದ್ದೇವೆ. ಪ್ರತಿದಿನ ಪತ್ರಿಕೆಗಳಲ್ಲಿ ನೋಡಿದಾಗ ರಾಜ್ಯದ, ದೇಶದ ಯಾವುದೇ ಮೂಲೆಯಲ್ಲಿ ಆದರೂ ಕೂಡ ಒಂದು ಸುದ್ದಿ ಇದ್ದೇ ಇರ್ತದೆ. ಪತ್ರಕರ್ತರ ಮೇಲೆ ಹಲ್ಲೆ ಆಯಿತು, ಧಮಕಿ ಹಾಕಲಾಯಿತು, ಈ ರೀತಿ ವರದಿಗಳನ್ನು ನೋಡಿ ನಿಜವಾಗ್ಲೂ ಪತ್ರಕರ್ತರಲ್ಲಿ ಆತಂಕ ಸೃಷ್ಟಿ ಆಗ್ತಾ ಇದೆ. ನಿರ್ಭಿಡೆಯಿಂದ ವರದಿಯನ್ನು ಮಾಡಲಿಕ್ಕೆ ಆಗ್ತಾ ಇಲ್ಲ. ತಮ್ಮ ಒಂದು ಕಾರ್ಯಕ್ಷಮತೆ ಇಂಥ ಘಟನೆಗಳನ್ನು ನೋಡಿ ಕುಗ್ತಾ ಇದೆ ಅಂತ ಹೇಳಲಿಕ್ಕೆ ನನಗೆ ಆತಂಕ ಆಗ್ತಾ ಇದೆ. ಅಧಿಕಾರಿಗಳು, ರಾಜಕಾರಣಿಗಳು ಹಾಗೂ ಪತ್ರಕರ್ತರು ಎಲ್ಲರೂ ಸಾಮ ಸಾಮರಸ್ಯದಿಂದ ಕೆಲಸ ಮಾಡಿದಾಗ ಮಾತ್ರ ಒಂದು ಸುಂದರವಾದಂಥ ಸಮಾಜವನ್ನು ಕಟ್ಟಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆತ್ಮೀಯರೇ, ಅಥಣಿಯ ಶಾಸಕರು ರಾಜು ಕಾಗೆಯವರ ಸಮ್ಮುಖದಲ್ಲೇ ಇಂಥ ಘಟನೆ ನಡೆದಾಗ, ಕಾಗವಾಡ ಶಾಸಕರ ಸಮ್ಮುಖದಲ್ಲೇ ಈ ಒಂದು ಘಟನೆ ನಡೆದಾಗ ಅವರು ತಮ್ಮ ಕಾರ್ಯಕರ್ತರಿಗೆ, ಆ ಮುಖಂಡರಿಗೆ ಕಿವಿ ಮಾತು ಹೇಳಬೇಕಾಗಿತ್ತು. ಹೇಳದೇ ಇರೋದನ್ನ ನಾವೆಲ್ಲ ಪತ್ರಕರ್ತರು ಖಂಡಿಸ್ತಾ ಇದ್ದೇವೆ. ಈ ಮೂಲಕ ಪುನಃ ಸರ್ಕಾರಕ್ಕೆ ನಾವು ಮನವಿಯನ್ನ ಮಾಡ್ಕೊಳ್ಳೋದೇನೆಂದ್ರೆ, ಇಂಥ ಘಟನೆಗಳು ಜರುಗಬಾರದು. ಸಮಾಜದಲ್ಲಿ ಪತ್ರಕರ್ತರು ನಿರ್ಪೀಡೆಯಾಗಿ ಸ್ವತಂತ್ರವಾಗಿ ಯಾವುದೇ ಆತಂಕವಿಲ್ಲದೆ ವರದಿಯನ್ನ ಮಾಡಲಿಕ್ಕೆ ಅನುವು ಮಾಡಿಕೊಡ್ಬೇಕಂತ ಹೇಳಿ ಸರ್ಕಾರದಲ್ಲಿ ಅವ್ರ ಪ ಮುಖ್ಯ ತಹಸೀಲ್ದಾರ್ ಮುಖಾಂತರ ಮುಖ್ಯಮಂತ್ರಿಗಳಲ್ಲಿ ಮನವಿಯನ್ನ ಮಾಡ್ತೇನೆ.
ಎಲ್ಲ ಮಾಧ್ಯಮದವರಿಗೆ ನಮಸ್ಕಾರಗಳು. ಅದೇ ರೀತಿ ತಹಸೀಲ್ದಾರ್ ಏನು ಒಂದ ಘಟನೆಯನ್ನ ಮರುಕಳಿಸಬಾರ್ದಿತ್ತು. ಆ ಘಟನೆ ಇವತ್ತು ಪತ್ರಿಕಾ ರಂಗಕ್ಕೆ ಒಂದು ಚ್ಯುತಿ ಬರುವಂತ ಕೆಲಸವನ್ನು ಏನು ರಾಜು ಕಾಗೆಯವರ ಆಪ್ತ ಅಂತ ತಿಳ್ಕೊಂಡು ಈ ಹಿಂದೆ ಕೂಡ ರಾಮದುರ್ಗದ ಸಂಗೊಳ್ಳಿ ರಾಯಣ್ಣ ಸರ್ಕಲ್ದಲ್ಲಿ ಕೂಡ ಏನೋ ಒಂದ ಯಾರು ಬರ್ತಾರೋ ಬರಲಿ, ನಾನು ಸಿದ್ದರಾಮಯ್ಯನ ಪರವಾಗಿದ್ದೇನೆ, ಸಿದ್ದರಾಮಯ್ಯನ ಏನು ಒಂದು ಜಾತಿ ಇದೆ, ಆ ಜಾತಿಯ ಮೂಲಕ ನಾನಿವತ್ತು ರಾಜ್ಯದಾದ್ಯಂತ ಎಲ್ಲ ಕಡೆ ನಮ್ಮ ಜನರನ್ನ ಉಳಿಸುವಂತ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ಇದ್ರು. ಆದರೆ ಅವರು ಮಾಡ್ಲಿ ಸಂತೋಷ್ ಚುರ್ಮುರೆ. ಯಾಕಂದ್ರೆ ಪತ್ರಿಕಾ ಮಾಧ್ಯಮ ಅಂತಂದ್ರೆ ಒಂದು ಬಡವರ ಪರವಾಗಿ, ಒಂದು ದಲಿತರ ಪರವಾಗಿ, ಒಂದು ಹಿಂದುಳಿದ ಪರವಾಗಿ ಅಂತ ಅಲ್ಲ, ಎಲ್ಲ ಏನು ಜಾತಿ ಜನಾಂಗ ಯಾವುದೇ ಇರ್ಲಿ, ಯಾವುದೇ ಒಂದು ರಾಜಕಾರಣಿ ಇರ್ಲಿ, ನಾವು ಬೆಳಗ್ಗೆ ನೋಡುವುದೇ ಪತ್ರಿಕಾ ಮೊದಲು. ಫಸ್ಟ್ ತಿಳ್ಕೊಬೇಕು ಚುರುಮುಲೆ. ಯಾಕಂದ್ರೆ ನೀನು ಕಾಲು ಕೈ ಮುರಿತೀನಿ ಅಂತ ಹೇಳಿದಿ, ನಾನು ಕಾಲು ಕೈ ಮುರಿದಿಲ್ಲ, ನಾನು ಅಲ್ಲಿಗೆನೆ ತೆಗೆದು ಬಿಡ್ತೇನೆ. ನಾ ಫಸ್ಟ್ ಅಲ್ಲಿಗೆನೆ ತೆಗೆದು ಬಿಡ್ತೇನೆ, ನಾ ಮಾತಾಡೋ ಅಲ್ಲಿಗೆನೆ ತೆಗಿತೇನೆ. ಯಾಕಂದ್ರೆ ಒಬ್ಬ ರಾಜು ಕಾಗೆ ಅವರು ಮಾನ್ಯ ಏನು ಒಂದು ಶಾಸಕರಿದಾರ, ಅವ್ರು ಏನು ಅವ್ರ ಸಮ್ಮುಖದಲ್ಲಿ ಅವರು ನಿನ್ನೆ ಒಂದು ಹೇಳ್ತಾರೆ, ಇಲ್ಲ ನಾನು ಸೆಲ್ಫಿ ತಗೋತಾ ಇದ್ರು ಅಂತ. ಇವನ್ ದನ ಕಾಯ್ತಾ ಇದ್ದ, ಸೆಲ್ಫಿ ತಗೊಳ್ಳೋ ಮುಂದೆ ಡೊಳ್ಳು ಬಾರ್ಸಾಕತ್ತಿದ್ರು ಅಂತ. ಡೊಳ್ಳು ಬಾರ್ಸೋ ಮುಂದೆ ಅವ್ನು ಏನ್ ಮಾತಾಡ್ತಾ ಇದ್ದಾನಂತ ಸ್ಪಷ್ಟ ಕೇಳ್ತಾ ಇದ್ದಾನೆ. ಅದು ಅಲ್ಲದೆ ಅವ್ರು ಆಪ್ತ ಹೇಳ್ತಾ ಇದ್ದಾನೆ, ಇಲ್ಲ ಅವ್ನು ಚುರುಮುರಿ ಕೆಟ್ಟ ಮಾತಾಡ್ತಾ ಇದ್ದಾನೆ ನೋಡ್ರಿ ಅಂತ ಹೇಳಿದ್ರು ನಕ್ಕು ಅಂತ ನಿಂತಿದ್ದಾನೆ. ನಿನ್ನೆ ಆರು ನ್ಯೂಸಿಗೆ ಒಂದು ಸುದ್ದಿ ತಿಳಿಸ್ತಾನೆ, ಇಲ್ಲ ತಪ್ಪಾಗಿದೆ, ಅವನು ಅವ ಮಾನಸಿಕ ಸ್ಥಿತಿ ಇದ್ದಾನೆ ಅಂತ ಹೇಳಿ. ಆ ಮಾನಸಿಕ ಸ್ಥಿತಿ ಇದ್ರೆ ರಾಜು ಕಾಗೆ ಅವರೇ ಅವ್ನು ಹೋಗಿ ಮೊದಲು ಮೆಂಟಲ್ ಹಾಸ್ಪಿಟಲ್ ಸೇರಿಸ್ರಿ. ಧಾರವಾಡದಾಗಿತ್ತು, ಈಗ ದಾವಣಗೆರೆಗೆ ಹೋಗಿದೆ. ಅವನ್ನ ಮೊದಲಲ್ಲಿ ಸೇರಿಸುವಂತ ಕೆಲಸ ಮಾಡ್ರಿ. ಇರ್ಲಿಕ್ಕಂದ್ರೆ ನಮ್ಮ ರಾಜ್ಯದ ಏನು ಪತ್ರಕರ್ತರದೀವಿ, ಡಿಜಿಟಲ್ ಇರ್ಬೋದು, ಮಾಧ್ಯಮ ಇರ್ಬೋದು, ಪತ್ರಿಕಾಂಗ ಇರ್ಬೋದು, ಎಲ್ಲರೂ ನಾವು ಕೂಡಿಕೊಂಡು ಒಂದು ದಿವಸ ನಾವೇನು ರಾಮ್ದು ಏನು ಸ ಅಥಣಿ ಪೊಲೀಸ್ ಸ್ಟೇಷನ್ ಮುಂದೆ ಧರಣಿ ಮಾಡಿ ಆತನನ್ನ ನಾಡಿಗೆನೆ ಕೊಯ್ದು ಬಿಡ್ತೀವಿ ಡೈರೆಕ್ಟ್ ಆಗಿ. ಏನ್ ಪ್ರಕರಣ ದಾಖಲು ಮಾಡ್ತೀರಿ ಮಾಡ್ರಿ, ನಾವು ನೋಡ್ಲಿಕ್ಕೂ ಕೂಡ ಸದಾ ಸಿದ್ಧದೀವಿ. ಅದಕ್ಕೆ ನಾ ಈ ವಿಷಯನ ಖಂಡಿಸ್ತಾ ಇದ್ದೀನಿ. ಮುಂದಿನ ದಿನಮಾನಗಳಲ್ಲಿ ಯಾರಾದ್ರೂ ಪತ್ರಕರ್ತರ ಬಗ್ಗೆ ಮಾತಾಡಬೇಕಾದ್ರೆ ಬಹಳ ಎಚ್ಚರಿಕೆಯಿಂದ ಮಾತಾಡಬೇಕು. ಯಾಕಂದ್ರೆ ಮಾಧ್ಯಮ ಪ್ರತಿನಿಧಿಗಳು ಏನು ಅವನ ಜೀವ ಜೀವದ ಹಂಗ ಬಿಟ್ಟ ಕೆಲಸವನ್ನು ಮಾಡ್ತಿರ್ತಾರ. ಯಾರು ನೀವೇನು ಪಗಾರ ಕೊಡುದಿಲ್ಲ ಅವ್ರಿಗೆ ಮಾಧ್ಯಮ ಪ್ರತಿನಿಧಿಗಳಿಗೆ. ಯಾಕಂದ್ರೆ ಅವರು ಏನು ತಮ್ಮ ಕ್ಷಮತೆಯಲ್ಲಿ ಕಾರ್ಯ ಏನಿದೆ ಆ ಕೆಲಸವನ್ನು ಪತ್ರಿಕಾ ರಂಗದಲ್ಲಿ ಆಗಿರ್ಬೋದು, ಡಿಜಿಟಲ್ ರಂಗದಲ್ಲಿ ಆಗಿರ್ಬೋದು, ಕೆಲಸ ಕಾರ್ಯಗಳನ್ನು ಮಾಡ್ತಾ ಇರ್ತಾರೆ. ಯಾರು ಆಸೆ ಆಮಿಷಕ್ಕೆ ಯಾರು ಬಲಿ ಆಗುದಿಲ್ಲ ಪತ್ರಕರ್ತರು. ಯಾಕಂದ್ರೆ ಏನೋ ಒಂದು ಯಾವಾಗ ಒಂದು ಜಾಹೀರಾತು ಇರುತ್ತೆ, ಒಂದು ಏನೋ ಒಂದು ಕಾರ್ಯ ಸಭ ಸಭೆ ಸಮಾರಂಭಗಳಿರುತ್ತೆ, ಅವತ್ತಿನ ದಿನ ಏನಿದೆ ನೀವು ಕರೆದು ಒಂದು ಏನು ಆಮಂತ್ರಣ ನೀಡಿರ್ತೀರಿ ಅಷ್ಟೇ ಬಂದಿರ್ತೀವಿ. ಅದನ್ನ ಬಿಟ್ಟು ನಾವು ಯಾರ ಪರವಾಗಿ ಕೆಲಸ ಮಾಡ್ಲಿಕ್ಕೆ ನಾವು ತಯಾರಿಲ್ಲ ಪತ್ರಿಕಾ ರಂಗದವರು. ಇದನ್ನ ತಿಳ್ಕೋಬೇಕು. ಯಾರಾದ್ರೂ ನಮ್ಮನ್ನ ಆಸೆ ಆಮಿಷಕ್ಕೆ ಬಲಿಪಡಿಸಿದ್ರೆ ನಾವು ಮುಂದಿನ ದಿನಮಾನಗಳಲ್ಲಿ ಉಗ್ರ ಹೋರಾಟವನ್ನು ಮಾಡ್ತೇವೆ ಅಂತ ಹೇಳಿ ಹೇಳ್ತೇನೆ ನಾನು.
ಮುಖ್ಯಮಂತ್ರಿಗಳು ಹಾಗೂ ಗೃಹ ಸಚಿವರು ಕರ್ನಾಟಕ ಸರ್ಕಾರ ಬೆಂಗಳೂರು ಇವರಿಗೆ ಪತ್ರಕರ್ತರಿಗೆ ರಕ್ಷಣೆ ನೀಡುವ ಕುರಿತು ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಬೇವನೂರು ಗ್ರಾಮದ ಅಮೋಘ ಸಿದ್ದೇಶ್ವರ ಜಾತ್ರಾ ಮಹೋತ್ಸವದಲ್ಲಿ ಸಂಭವಿಸಿದ ಘಟನೆ ಪತ್ರಕರ್ತರಲ್ಲಿ ಆತಂಕ ಉಂಟು ಮಾಡಿದೆ. ಕಾಗವಾಡ ಶಾಸಕರು ಅವರ ಸಮ್ಮುಖದಲ್ಲೇ ಸಂತೋಷ್ ಚುರ್ಮುಲೆ ಎಂಬ ಎಂಬುವರು ಮಾಧ್ಯಮದವರಿಗೆ ಹೆದರಿಕೆ ಹಾಕಿರುವ ಘಟನೆ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ರಾಜು ಕಾಗೆ ಇವರ ವಿರುದ್ಧ ವರದಿ ಮಾಡಿದರೆ ಮನೆಗೆ ಹೊಕ್ಕು ಹೊಡೆಯುತ್ತೇವೆ ಎಂದು ಸಂತೋಷ್ ಚುರ್ಮುಲೆ ಪತ್ರಕರ್ ಪತ್ರಕರ್ತರಿಗೆ ಧಮಕಿ ಹಾಕಿದ್ದು ಖಂಡನೀಯ. ಕಾರಣ ಪತ್ರಕರ್ತರಿಗೆ ಭದ್ರತೆ ನೀಡಬೇಕು ಹಾಗೂ ಆ ವ್ಯಕ್ತಿ ಯಾವ ಬೈದಿದ್ದಾನೆ ಅವನಿಗೆ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಈ ಮೂಲಕ ಎಲ್ಲ ಪತ್ರಕರ್ತರ ಪರವಾಗಿ ತಹಸೀಲ್ದಾರ್ ಅವರಿಗೆ ಮನವಿಯನ್ನು ಸಲ್ಲಿಸ್ತೇನೆ. ಹಾಗೂ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಎರಡೂ ಸಂಘಟನೆಗಳ ಪರವಾಗಿ ಆ ಒಂದು ವ್ಯಕ್ತಿಯ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕಂತ ಹೇಳಿ ಮತ್ತೊಮ್ಮೆ ಸರ್ಕಾರದಲ್ಲಿ ಆಗ್ರಹಿಸ್ತೇನೆ.
ಪತ್ರಕರ್ತರ ಧ್ವನಿ ಹಾಗೂ ಎಲ್ಲರಿಗೂ ತಾಲೂಕಾಡಳಿತದಿಂದ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ತಾವು ಕೊಟ್ಟಂಥ ಮನವಿ ಪತ್ರವನ್ನು ಸಂಜೆ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಕಳಿಸುತ್ತೇನೆಂದು ನಾನು ಸಂಜೆ.
ಇಲ್ಲೇ ಮನೆ ಹೋಗ ಹೋಗ ಇಲ್ಲೇ ನಿಮ್ಮ ಫೋನ್ ನಂಬರ್.